ಕಂಪ್ಲೀಟ್ ಆಗಿದ್ದೀರಾ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ನನಗೆ ಸಪೋರ್ಟ್ ಮಾಡಿ ಟೂ ಕೆ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀರಾ. ನಿಮ್ಮ ಅಪಾರ್ಟ್ಮೆಂಟಲ್ಲಿ ನೋಡಿ ಎಷ್ಟು ಚಂದ ಚಂದದ ರಂಗೋಲಿಗಳೆಲ್ಲದನ್ನು ಹಾಕಿದ್ದಾರೆ. ಅದಕ್ಕೆ ಕಲರ್
ಆಗಲಿಲ್ಲ, ಮೆಹಂದಿ ಮಾತ್ರ ಹಾಕೋಬಿಟ್ಟೆ. ಅಂದರೆ ಸಿಂಪಲ್.
ನಾವೆಲ್ಲ ಹಬ್ಬನ ಎಂಜಾಯ್ ಮಾಡ್ತಾಯಿದ್ರೆ, ಬಟ್ ಸಂತುಗೆ ಡ್ಯೂಟಿ ಇದ್ದೇ ಇತ್ತು. ಆಪ್ಷನ್ ಮಾಡಿದಂಥದ್ದು ಗಣೇಶನಿಗೆ ಬ್ಯಾಕ್ ಡ್ರಾಪ್ ಮಾಡ್ತಿದ್ರು ಇಷ್ಟು ವರ್ಷ, ಬಟ್ ಆದರೆ ಈ ಸರಿ ಮಕ್ಕಳು ಏಜ್ ಅವ್ರಿಗೆ ಎಲ್ರಿಗೂ ಗೇಮ್ ಮಕ್ಕಳು ತುಂಬ ಥರ ಮಾಡಿದರು. ಇನ್ನು ಶ್ರೇಯ ಮಗ ಅದೇ ಬೆಲೂನ್ ಹೊಡಿತಿದ್ನಲ್ಲ ಫಸ್ಟಿಗೆ, ಅವನೇನೆ ನೋಡಿ ಒಂದು ಒಂದು ವಸ್ತುಗಳನ್ನ ಕೈಲಿ ಇಟ್ಕೊಂಡಾಗ ಹಾಗೆ ಹಾರ್ಟ್ ಬೀಟ್ ಫುಲ್ ಜಾಸ್ತಿ ಆಗ್ತಿತ್ತು ನನಗೆ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಟಲ್ ತಮ್ಮನೇಲಿ ನೋಡಿದಾಗಲೇ ಗೊತ್ತಾಗಿರುತ್ತೆ ಇದು ಗೌರಿ ಗಣೇಶ ಹಬ್ಬದ ವ್ಲಾಗ್ ಅಂತ ಹೇಳಿಬಿಟ್ಟು. ಇನ್ನು ಸಾರಿ, ಗೌರಿ ಹಬ್ಬ ಅಲ್ಲ, ಗಣೇಶ ಹಬ್ಬದ ವ್ಲಾಗ್ ಅಂತೇಳಿ. ಗೌರಿ ಹಬ್ಬದ ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ನಾನು ಬುಧವಾರ ವ್ಲಾಗ್ ಮುಗಿಸಿದಾದ್ಮೇಲೆ ಗುರುವಾರದಿಂದ ನನಗೆ ಫೂ ಪೂರ ನೆಗಡಿ ತಲೆನೋವು ಆಗಿಬಿಟ್ಟಿತ್ತು. ಹಾಗಾಗಿ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ವ್ಲಾಗ್ ಮಾಡಲೇ ಇಲ್ಲ. ಇನ್ನು ಹಾಂ ವ್ಲಾಗ್ ಮಾಡಿಲ್ಲ, ಬಟ್ ಆದರೆ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಏನಾಯಿತು ಅಂತ ಹೇಳ್ಬಿಟ್ಟು. ಗುರುವಾರ ಅಂದರೆ ಗೌರಿ ಹಬ್ಬದ ದಿನದ್ದು, ಇನ್ನು ಮನೆಯಲ್ಲ ನಮ್ಮ ಅಪಾರ್ಟ್ಮೆಂಟಲ್ಲಿ ಏನೇನು ಇರುತ್ತೆ ಅನ್ನೋದನ್ನು, ಸೊ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಇನ್ನು ಒಂದು ಖುಷಿ ವಿಚಾರ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ ಅಂದರೆ, ಇನ್ನು ನನ್ನ ಚಾನಲ್ನಲ್ಲಿ ಟೂ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದೀರಾ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ನನಗೆ ಸಪೋರ್ಟ್ ಮಾಡಿ ಟೂ ಕೆ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀರಾ. ನಿಮ್ಮೆಲ್ರಿಗೂ ಕೂಡ thank you so much ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಹೀಗೆ ನೀವು ಸದಾ ನನಗೆ ಸಪೋರ್ಟ್ ಮಾಡ್ತಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರೀತಿ ಹೀಗೆ ನನ್ನ ಮೇಲೆ ಸದಾ ಇರಲಿ. Thank you so much ನಿಮ್ಮೆಲ್ರಿಗೂ ಕೂಡ. ಇನ್ನು <clears throat> rangoli ಹಾಕ್ತಾಯಿದ್ದೆ, ಹಬ್ಬ ಅಲ್ವಾ, ಹಬ್ಬ ಆಗಿರೋದ್ರಿಂದ ಗಣೇಶನ್ನೇ ಕೂರಿಸ್ಬಿಡೋಣ ಮನೆ ಬಾಗಿಲಲ್ಲಿ ಅಂತ ಹೇಳ್ಬಿಟ್ಟು ಗಣೇಶನ ರಂಗೋಲಿ ಹಾಕ್ತಾಯಿದ್ದೆ. ಇನ್ನು ಬಾರ್ಡರಲ್ಲಿ ಲಕ್ಷ್ಮೀ ಅಮ್ಮನವ್ರನ್ನ ಹೇಗೆ ಬಿಡೋಕ್ಕಾಗುತ್ತೆ, ಲಕ್ಷ್ಮೀ ಅಮ್ಮನವ್ರು ಇಲ್ಲದೇ ಜೀವನ ನಡೆಯುತ್ತಾ? ಸೊ ಹಾಗಾಗಿ ಕಮಲ ಹೂವನ್ನು ಕೂಡ ಹಾಕಿದ್ದೆ. ಇನ್ನು ಫ್ರೀ ಹ್ಯಾಂಡ್ ರಂಗೋಲಿ, ಇವತ್ತು ಯಾವುದೇ ಚುಕ್ಕಿ ಇಟ್ಟು ರಂಗೋಲಿ ಹಾಕ್ತಾ ಇರಲಿಲ್ಲ, ಜಸ್ಟ್ ಹಾಗೇ ರಂಗೋಲಿ ಹಾಕಿದ್ದು. ಫಸ್ಟಿಗೆ ಶೇಡ್ನ ಫಿಲ್ ಮಾಡಿದೆ, ಪಿಂಕು, ಯೆಲ್ಲೋ, ಗ್ರೀನು ಈ ಥರದ್ದು, ಪರ್ಪಲ್ ಈ ಥರದನ್ನು ರೌಂಡ್ ಫಿಲ್ ಮಾಡಿ ಸುತ್ತ ವೈಟ್ ಕಲರ್ದು ಡಾಟ್ಸ್ ಇಟ್ಟು, ನೆಕ್ಸ್ಟಿಗೆ ಎಲ್ಲ dark green light green use ಮಾಡಿಕೊಂಡು ಲೀಫ್ ಮಾಡಿ ಅದನ್ನು ಬಟ್ಸಲ್ಲಿ ಲೀಫ್ ಥರ ಪ್ಯಾಟ್ರನ್ ಮಾಡಿಕೊಂಡು ಜೊತೆಗೆ ವೈಟಲ್ಲಿ ಬಾರ್ಡರ್ ಕೊಟ್ಕೊಂಡು ಆರೆಂಜ್ ಮತ್ತು ವೈಟ್ನ ಇಟ್ಟು ಈ ರೀತಿ ಹಾಕಿದೆ ರಂಗೋಲಿ. ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಹಾಕಿದ ರಂಗೋಲಿ ಇರಲಿ, ನೆನ್ನೆ ನಮ್ಮ ಅಪಾರ್ಟ್ಮೆಂಟಲ್ಲಿ ನೋಡಿ ಎಷ್ಟು ಚಂದ ಚಂದದ ರಂಗೋಲಿಗಳೆಲ್ಲದನ್ನು ಹಾಕಿದ್ದಾರೆ. ಅದಕ್ಕೆ ಕಲರ್ ಕಾಂಬಿನೇಷನ್ ಮಾತ್ರ ಇನ್ನಷ್ಟು ಚೆನ್ನಾಗಿರುವ ಅಷ್ಟು ಚೆನ್ನಾಗಿ ಕಲರ್ಗಳನ್ನ ಫಿಲ್ ಮಾಡಿದರು. ಒಂದೊಂದು ನೋಡೋದಕ್ಕೆ ಆಹಾ, ನನಗೆ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಗ್ತಿತ್ತು ಎಲ್ಲ ರಂಗೋಲಿಗಳಲ್ಲೂ ಕೂಡ. ಇನ್ನು ಈ ರೀತಿ ಇದು ತುಂಬ ದೊಡ್ಡದಾಗಿ ಹಾಕಿದ್ದಾರೆ ರಂಗೋಲಿ. ನಾನು ಇಷ್ಟ ನಾನು ಹಾಕಬೇಕಿತ್ತು, ಅಲ್ಲೆಲ್ಲ ಕೇಳಿದರು ಯಾಕೆ ದಿವ್ಯಾ ಹಾಕ್ತಾಯಿಲ್ಲ ನೀನು, ಅಷ್ಟು ಚೆನ್ನಾಗಿ ರಂಗೋಲಿ ಹಾಕ್ತಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಆದರೆ ನನಗೆ ನೆಗಡಿ ತಲೆನೋವು ಇದ್ದಿದ್ದರಿಂದ ಬಗ್ಗಿ ಹಾಕಕ್ಕೋದ್ರೆ ತಲೆ ಸಿಕ್ಕಾಪಟ್ಟೆ ಭಾರ ಅನಿಸ್ತಿತ್ತು, ಅದಕ್ಕೋಸ್ಕರ ಹಾಕಲಿಲ್ಲ. ನೋಡಿ ಇವರು ಕಲರೇ ಹಾಕಲ್ಲ ಅಂತ ಹೇಳಿ ವಾದ ಮಾಡಿಬಿಟ್ಟು ಹೋದರು. ಇನ್ನು ಎಲ್ಲರೂ ಕೂಡ ಈ ರೀತಿ ರಂಗೋಲಿ ಹಾಕಿದರು. ಇನ್ನು ಅದ್ರ ಜೊತೆಗೆ ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನು ಇತ್ತು. ಅಂದರೆ ಮುಂಚೆ ವರ್ಷ ಏನು ಮಾಡಿದರು ಅಂದರೆ ಒಂದು ವಾರ ಪೂರ್ತಿ ಗಣೇಶನ ಇಟ್ಕೊಂಡಿದ್ರು. ಬಟ್ ಈಗ ಬೇಗ ಗಣೇಶನ ಬಿಡೋ ಪ್ಲ್ಯಾನ್ ಇತ್ತು, ಅದಕ್ಕೋಸ್ಕರ ಡ್ರಾಯಿಂಗ್ ಕಾಂಪಿಟೇಷನ್ ಇವತ್ತೇ ಮಾಡ್ತಾಯಿದ್ರು. ಇನ್ನು ಕನುಷೇನು ಡ್ರಾಯಿಂಗ್ ಮಾಡ್ಕೊಂಡು ಕೂತಿದ್ಲು, ಮಕ್ಕಳೆಲ್ಲ ಕೂತು ಡ್ರಾಯಿಂಗ್ ಮಾಡ್ತಾಯಿದ್ರು. ಇನ್ನು ಅದಾದಮೇಲೆ ನೆಕ್ಸ್ಟು ಇದು ಪ್ರಾಪರ್ ಹಬ್ಬದ ದಿನದ್ದೇ ಇದು. ಮತ್ತು ಇವತ್ತಿನ ದಿನದನ್ನೇ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ರಂಗೋಲಿ ಹಾಕಿದಾದ್ಮೇಲೆ ಹೋಗಿ ಸ್ನಾನ ಮುಗಿಸ್ಕೊಂಡು ಮನೆ ಕ್ಲೀನ್ ಮಾಡಿಕೊಂಡು ಬಂದೆ ಕೆಳಗಡೆ. ಅಂದರೆ ಫ್ಲವರ್ ರಂಗೋಲಿ ಹಾಕೋಣ ಅಂತ ಹೇಳಿದರು, ಅದಕ್ಕೋಸ್ಕರ ಬಂದೆ. ಫ್ಲವರ್ ರಂಗೋಲಿ ಹಾಕ್ಬಿಟ್ಟು ಫೋಟೋ ತೆಗಿಯೋಕ್ಕೆ ಯಾರಿರಲಿಲ್ಲ, ವೀಡಿಯೋಗೆ ಇಡ್ತೀನಿ ಹಾಗೆ ಫೋಟೋನ ಸ್ಕ್ರೀನ್ಶಾಟ್ ತಗೊಂಡ್ರೆ ಆಯಿತು ಬಿಡಿ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು ಟ್ರೈಪಾಡ್ಗೆ ಹಾಕಿ ಫೋಟೋ ತೆಕ್ಕೊಳ್ತಾ ಇದ್ವಿ. ಈ ರೀತಿ ರಂಗೋಲಿ ಬಂದಿತ್ತು. ಅಂದರೆ ಯೂಶ್ವಲಿ ರಂಗೋಲಿ ಪೌಡರಲ್ಲೇ ರಂಗೋಲಿ ಹಾಕ್ತಿದ್ವಿ. ಕಳೆದ ವರ್ಷ ಹಾಕಿದಾಗ ತೋರಿಸಿದ್ದೆ, ಕಲರೆಲ್ಲ ಫಿಲ್ ಮಾಡಿದ್ವಿ ನಾವು ಹಿಂದಿನ ದಿನ ನೈಟೇನೆ. ಬಟ್ ಆದರೆ ಅದನ್ನು ತುಳಿದು ಬೇಗ ಹಾಳು ಮಾಡಿಬಿಡ್ತಿದ್ರು, ಅದಕ್ಕೋಸ್ಕರ ಬೇಡ ಅಂತ ಹೇಳಿಬಿಟ್ಟು ಈ ಸರಿ ಈ ರೀತಿ ಫ್ಲವರ್ ರಂಗೋಲಿನ ಹಾಕಿದ್ದು. ಹೇಗೆ ಕಾಣಿಸ್ತಿದೆ? ರಂಗೋಲಿ ಹಾಕಿ ಮುಗಿಸಿ ಕೆಳಗಡೆ ಇನ್ನು ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮನೆ ಕಡೆ ಬಂದೆ. ಅಷ್ಟರಲ್ಲಿ ಗಣೇಶನು ಕೂಡ ಬಂತು. ಇನ್ನು ನನ್ನ ಮೋದಕ ಏನು ಮಾಡಿರಲಿಲ್ಲ ಇವತ್ತು, ಇಡ್ಲಿ ಮಾಡ್ತಾಯಿದ್ದೆ. ನಮ್ಮ ಕಡೆ ಕಾಯಿ ಕಡುಬು ಅಂತ ಹೇಳ್ತಾರಲ್ವ ದೇವ್ರಗಡೆ, ಅದಕ್ಕೆ ಇಡ್ಲಿ ಮತ್ತು ಕಾಯಿ ಚಟ್ನಿನೇ ಹೇಳ್ತಾರೆ. ಅದಕ್ಕೋಸ್ಕರ ಇದನ್ನೇ ಮಾಡಿದ್ದೆ ನಾನು. ಇವತ್ತು ಸಂತು ಹತ್ರನೇ ಪೂಜೆ ಮಾಡಿಸಿದೆ. ಅಂದರೆ ವಿಘ್ನೇಶ್ವರ ಅಂದರೆ ಹುಡುಗರು ಪೂಜೆ ಮಾಡಬೇಕಲ್ವ, ಹಾಗಾಗಿ ಸಂತನೇ ಪೂಜೆ ಮಾಡಿ ಅಂತ ಹೇಳಿ ಅವ್ರ ಹತ್ರ ಪೂಜೆ ಮಾಡಿಸಿದೆ. ಇನ್ನು ನೈವೇದ್ಯಕ್ಕೆ ನಾನು ಏನೂ ಮಾಡಲಿಲ್ಲ, ಕಳೆದ ವರ್ಷ ಮಾಡಿದ್ದೆ. ಬಟ್ ಆದರೆ ಈ ವರ್ಷ ಹುಷಾರಿಲ್ಲ, ಇನ್ನೂ ನನಗೆ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ಹೊರಗಡೆಯಿಂದ ಮೋತಿಚೂರು ಲಡ್ಡು ಹಾಗೆ ಹೋಳಿಗೆನ ತರಿಸಿದ್ದೆ. ಜೊತೆಗೆ ಹಣ್ಣನ್ನು ಕೂಡ ಇಟ್ಟು ಪೂಜೆ ಮಾಡಿದೆ. ಅಂದರೆ ಕೆಳಗಡೆನೇ ಇಟ್ಟಿದ್ದೀನಿ, ಮೇಲ್ಗಡೆ ಜಾಗ ಸಾಕಾಗೋದಿಲ್ವಲ್ಲ ಅಂತ ಹೇಳಿ. ಇನ್ನು ಗಣೇಶನ ಫ್ರಂಟಲ್ಲಿಟ್ಟು ಪೂಜೆ ಮಾಡಿದ್ದೆ. ಗಣೇಶ ಮೇಯ್ನ್ ಅಲ್ವಾ ಇವತ್ತು, ಅದಕ್ಕೋಸ್ಕರ ಗಣೇಶನ ವಿಗ್ರಹ ಸೈಡಲ್ಲಿ ಇದ್ದಿದ್ದನ್ನು ತೆಗೆದು ಫ್ರಂಟಲ್ಲಿ ಇಟ್ಟಿದ್ದೆ. ಇನ್ನು ಮೋದಕನ ತರೋದಕ್ಕೆ ಹೇಳಿದ್ದೆ, ಬಟ್ ಆದರೆ ಸಂತು ಹುಡುಕಿದ್ರಂತೆ, ಮೋದಕ ಎಲ್ಲೂ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಮೋತಿಚೂರು ಲಡ್ಡು ಹೋಳಿಗೆನ ತಂದಿದ್ರು. ಇನ್ನು ಹೋಳಿಗೆನ ಬಿಸಿ ಮಾಡಿ ಅದಕ್ಕೂ ತುಪ್ಪ ಹಾಕಿದೆ. ಬಿಸಿ ಬಿಸಿ ಹೋಳಿಗೆ ತುಪ್ಪ ಚೆನ್ನಾಗಿತ್ತು ಮಾತ್ರ ಇಡ್ಲಿಗೆ. ನುಗ್ಗೆಕಾಯಿ ಬೇಳೆ ಸಾಂಬಾರು ಜೊತೆಗೆ ಕಾಯಿ ಚಟ್ನಿ ಎರಡೂ ಕೂಡ ಮಾಡಿ ರೆಡಿ ಮಾಡಿ ಬ್ರೇಕ್ಫಾಸ್ಟ್ ಕೊಟ್ಟೆ.
ಪೂಜೆನೂ ಮುಗಿಸಿದ್ದಾಯ್ತು, ಹಾಗೆ ಬ್ರೇಕ್ಫಾಸ್ಟು ಮುಗಿಸಿದ್ದಾಯ್ತು. ಮುಗಿಸಿ ಸಂತು ಹೊರಗಡೆ ಹೋಗಿದ್ದಾರೆ, ಸಾನೂ ಕೂಡ ಕೆಳಗೆ ಹೋಗಿದ್ದಾಳೆ. ಕನುಷಿ ಇನ್ನು ಟ್ಯೂಷನ್ಗೆ ಹೋಗಿದ್ದಾಳೆ. ಕನುಷಿ ಬೆಳಗ್ಗೆ ವಿಡಿಯೋದಲ್ಲಿ ಕಾಣಿಸಿಲ್ಲ ಬೆಳಗ್ಗೆಯಿಂದನೂ. ಅಂದರೆ ಅವಳು ಬೆಳಗ್ಗೆನೇ ಎದ್ದು ಸ್ನಾನ ಮುಗಿಸ್ಕೊಂಡು ಟ್ಯೂಷನ್ಗೆ ಹೋದ್ಲು. ಅಂದರೆ ನೆನ್ನೆನೂ ಕೂಡ ರಜಾ ಕೊಟ್ಟಿದ್ರು, ಅದಕ್ಕೋಸ್ಕರ ಇವತ್ತು ತೊಗೊತೀನಿ ಅಣ್ಣ ಕ್ಲಾಸ್ ಕರ್ಕೊಂಡು ಬಂದ್ಬಿಡಿ ಅಂತ ಹೇಳಿದ್ರು. ಹಾಗಾಗಿ ಅವಳು ಟ್ಯೂಷನ್ಗೆ ಹೋಗಿದ್ದಾಳೆ. ಸಾನೂ ತೋರಿಸ್ತೀನಿ, ಇಬ್ರು ತೋರಿಸ್ತೀನಿ, ಬಟ್ ಆದರೆ ಹೊರಗೆ ಹೋಗಿದ್ದಾರೆ. ಸೊ ಹಾಗಾಗಿ ಅವ್ರನ್ನ ತೋರ್ಸೋದಕ್ಕಾಗ್ತಾಯಿಲ್ಲ. ಇನ್ನು ನನ್ನ ವಾಯ್ಸ್ ಮಾತ್ರ ವಿಚಿತ್ರವಾಗಿ ಅನಿಸ್ತಿದೆ ಅಲ್ವಾ, ವಾಯ್ಸ್ ಎಲ್ಲ ಕಟ್ಟಂಗಿದೆ, ನೆಗಡಿ ಇದೆ, ತಲೆನೋವಿದೆ, ಎಲ್ಲ ಇದೆ. ಸೊ ಹಾಗಾಗಿ ಆ ರೀತಿ ಇದೆ. ಅದಕ್ಕೋಸ್ಕರ ಎರಡು ದಿವಸದಿಂದ ನಾನು ವ್ಲಾಗು ಕೂಡ ಮಾಡಲಿಲ್ಲ. ಮೆಹಂದಿ ಮಾತ್ರ ಹಾಕೋಬಿಟ್ಟೆ. ಅಂದರೆ ಸಿಂಪಲಾಗಿ ಸುಮ್ಮನೆ ಕೂತಿದ್ದೆ ನೆನ್ನೆ. ಹಾಗಾಗಿ ಎಲ್ಲ ಕೆಲಸ ಮುಗಿದ್ಮೇಲೆ ಸುಮ್ಮನೆ ಹಾಕೊಂಡಿದ್ದೆ ಅಷ್ಟೇ, ಏನು ಡಿಸೈನ್ ಎಲ್ಲ ಹಾಕೊಳ್ಳೋಕೆ ಹೋಗಲಿಲ್ಲ. ಇನ್ನು ನಾನು ಕೂಡ ರೆಡಿಯಾಗಿದ್ದೀನಿ. ಈ ರೀತಿ ಸ್ಯಾರಿ ಹಾಕೊಂಡಿದ್ದೀನಿ.
ಈ ರೀತಿ ಸ್ಯಾರಿ. ಬ್ಲೌಸು ಇದು ಮ್ಯಾಚ್ ಇಲ್ಲ, ರೆಡ್ ಕಲರ್ದು, ಅಂದರೆ ಮಿಸ್ ಮ್ಯಾಚ್, ಯಾವ್ದಕ್ಕೆ ಬೇಕಾದರೂ ಯೂಸ್ ಮಾಡೋ ಥರದ್ದು ರೆಡ್ ಕಲರ್ ಬ್ಲೌಸು. ಇದರಲ್ಲಿ ಅಲ್ಲಲ್ಲಿ ರೆಡ್ ಕಲರಲ್ಲಿ ವೀವಿಂಗ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ರೆಡ್ ಕಲರ್ ಬ್ಲೌಸ್ ಇರಲಿ ಅಂತ ಹಾಕೊಂಡೆ. ನಾನು ಬ್ಲ್ಯಾಕ್ ಹಾಕೊಳ್ಳೋಣ ಅಂತ ಇದ್ದೆ, ಅಂದರೆ ಹೊಲಿಯೋದಕ್ಕೆ ಹೇಳಿದ್ದೆ ನಮ್ಮ ಟೀಚರ್ಗೆ, ಬಟ್ ಹಬ್ಬದ ಕೆಲಸ ಜಾಸ್ತಿ ಇದ್ದಿದ್ರಿಂದ ಜಾಸ್ತಿ ಬಟ್ಟೆ ಇದೆ ದಿವ್ಯಾ, ಬೇಡ ಇವಾಗ ಆಗಲ್ಲ ಹೊಲ್ಕೊಡ್ತೀನಿ ಅಂದರು. ಸೊ ಅವ್ರಿಗೂ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಲ್ವ, ಎಷ್ಟೊಂದು ಹೊಸ ಸೀರೆ ಇದೆ, ಬಟ್ ಆದರೆ ಯಾವುದಕ್ಕೂ ಬ್ಲೌಸು ಅಡ್ಜಸ್ಟ್ ಆಗಲಿಲ್ಲ. ಹಾಗಾಗಿ ಇದನ್ನು ಈ ಬ್ಲೌಸ್ನ ಹಾಕೊಂಡು ಹಾಕ್ಕೊಂಡಿದ್ದೀನಿ. ಇದು ಅಂದರೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಇದು ಯಾವ ಸ್ಯಾರಿ ಗೊತ್ತಾ? ಕೋಲ್ಕತ್ತಾದು, ಅಂದರೆ ಬೆಂಗಾಲಿ ಸೈಡಲ್ಲಿ ಹ್ಯಾಂಡ್ಲೂಮ್ ಸ್ಯಾರೀಸ್ಗಳು ಯೂಸ್ ಮಾಡ್ತಾರಲ್ಲ ಆ ಸ್ಯಾರಿ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದು. ನನಗೇನೋ ಒಂಥರ ಇಷ್ಟ ಆಯಿತು, ಈ ಕಲರೇ ಇಷ್ಟ ಏನೋ ಒಂಥರ, ಅದಕ್ಕೋಸ್ಕರ ಇದನ್ನು ತಗೊಂಡೆ. ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಒಂಥರ ಫೋಕಸಲ್ಲಿ ಲೈಟಿಂಗ್ ಯಾಕೋ ಹಿಂಗೆಂಗೋ ಹೊಡಿತೈತೆ. ಹಾಂ, ಹಿಂಗೆ ಬಂದರೆ ಬೇರೆ ಇದ್ದೀನಿ, ಹಂಗೆ ಹೋದರೆ ಯಾಕೋ ಬೇರೆ ಇದ್ದೀನಿ. ಈ ಸೀರೆಯಿಂದ ಅಲ್ಲಿ ಫೋಕಸ್ಸೇ ಚೇಂಜ್ ಆಗ್ತಿದೆ ಅಂತ ಅನಿಸ್ತಿದೆ ನನಗೇನೋ. ಇನ್ನು ಇವಾಗ ಬೇಸ್ಮೆಂಟ್ಗೆ ಹೋಗಬೇಕು, ಅಲ್ಲಿ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ಇವಾಗ ಹೊರಡಬೇಕು. ಕವಿತವರು ಫೋನ್ ಮಾಡಿದರು, ರೆಡಿ ಆಗಿದ್ದೀರಾ ಅಂತ ಹೇಳಿ. ನಾನು ರೆಡಿ ಬೇಗ ಆಗ್ಬಿಟ್ಟೆ ಇವತ್ತೂ ಕೂಡ, ಆದಷ್ಟು ಬೇಗ ಬೇಗ ರೆಡಿ ಆಗ್ಬಿಡ್ತೀನಿ. ಇನ್ನು ಸಾಂಬಾರು ಇದೆ, ಇಡ್ಲಿ ಮಧ್ಯಾಹ್ನಕ್ಕೂ ಮಕ್ಕಳು ಇಡ್ಲಿನೇ ತಿಂತೀನಿ ಅಂದಿದ್ದಾರೆ. ಸೊ ಹಾಗಾಗಿ ಇನ್ನೊಂದು ರೌಂಡ್ ಇಡ್ಲಿನೇ ಮಾಡಿ ಇಟ್ಟಿದ್ದೀನಿ. ನೈಟ್ಗೆ ಏನಾದರೂ ಮಾಡ್ಕೊತೀನಿ ತಿನ್ನೋದಕ್ಕೆ. ಇವಾಗ ಕೆಳಗಡೆ ಪೂಜೆ ಹತ್ರ ಹೋಗಿ ಬರೋಣ ಬನ್ನಿ. ನಮ್ಮ ಅಪಾರ್ಟ್ಮೆಂಟಲ್ಲಿ ಇನ್ನು ಏನೇನೆಲ್ಲ ಡೆಕೋರೇಟ್ ಆಗಿದೆ, ಬೆಳಗ್ಗೆ ಫ್ಲವರ್ ರಂಗೋಲಿ ನೋಡಿದ್ರಿ ಅಲ್ವಾ, ಇನ್ನು ಗಣೇಶ ಯಾವ ರೀತಿ ತಂದಿದ್ದಾರೆ, ಹಾಗೆ ಹೇಗೆ ಡೆಕೋರೇಟ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ತೋರಿಸ್ತೀನಿ, ನೋಡೋಣ. ಆದರೆ ರೀಲ್ಸ್ನು ಕೂಡ ಮಾಡಿ ಹಾಕ್ಬಿಡ್ತೀನಿ, ಇವಾಗ ತೋರಿಸೋದಲ್ಲ, ಶಾರ್ಟ್ಸಲ್ಲಿ ಆಲ್ರೆಡಿ ನೋಡಿರ್ತೀರೇನೋ, ಗ್ಯಾರಂಟಿ ಗೊತ್ತಿಲ್ಲ, ಇನ್ನು ನೋಡೋಣ. ಆದರೆ ಅದನ್ನು ಕೂಡ ಮಾಡಿಬಿಟ್ಟು ಶೇರ್ ಮಾಡ್ಕೊತೀನಿ. ಓಕೆ, ಇವಾಗ ಬೇಸ್ಮೆಂಟ್ಗೆ ಹೋಗಿ ಹೊರಡ್ತಾ ಇದ್ದೀನಿ. ಹೊರಡೋಕ್ಕೆ ಮುಂಚೆ ಸ್ವಲ್ಪ ಮಾತಾಡೋಣ ಅಂತ, ಮಾತಾಡೋಕ್ಕೆ ಟೈಮ್ ಸಿಗ್ತಿಲ್ಲ, ಯಾಕೆಂದರೆ ಅಷ್ಟು ಸಾಂಗ್ ಪ್ಲೇ ಇರುತ್ತೆ. ಏನೋ ಅಪ್ರೂಪದಂಗೆ ಆಫ್ ಮಾಡೋರು, ಆಫ್ ಮಾಡ್ದಂಗೆ ಮಾತಾಡ್ಕೊಬಿಡೋಣ ಅಂದ್ಬಿಟ್ಟು ವಿಡಿಯೋನ ಮಾತಾಡ್ಕೊತ ಇದ್ದೀನಿ. ಇನ್ನೆಲ್ಲ ಜಾಸ್ತಿ ವಾಯ್ಸ್ ಓವರು ಇರುತ್ತೆ, ಇಲ್ಲಾಂದರೆ ರಾ ವಿಡಿಯೋಸ್ ಇರುತ್ತೆ. ಸೊ ಹಾಗಾಗಿ ಆದಷ್ಟು ನಾನು ಮಾತಾಡೋದು ಕಮ್ಮಿ. ಇವಾಗ ಹೋಗೋಣ ಬನ್ನಿ. ಎಷ್ಟು ಸರಿ ಹೋಗೋಣ ಅಂತ ಹೇಳಿದೆ, ಹೋಗೋಣ ಹೋಗೋಣ ಹೋಗೋಣ.
ಇಲ್ಲಿ ನಾವೆಲ್ಲ ಹಬ್ಬನ ಎಂಜಾಯ್ ಮಾಡ್ತಾಯಿದ್ರೆ, ಬಟ್ ಸಂತುಗೆ ಡ್ಯೂಟಿ ಇದ್ದೇ ಇತ್ತು. ಅವರು ಬೇರೆ ಕಡೆ ಗಣೇಶ ಕೂರಿಸ್ತಾರಲ್ವ, ಅಲ್ಲಿ ಡ್ಯೂಟಿ ಇತ್ತು, ಅದಕ್ಕೋಸ್ಕರ ಅವರು ಕೂಡ ರೆಡಿಯಾಗಿ ಹೊರಡ್ತಿದ್ರು. ನಾನು ಇನ್ನೂ ಅವ್ರ ಜೊತೆಗೇ ಬೇಸ್ಮೆಂಟ್ಗೆ ರಂಗೋಲಿ ಹಾಕಿದಾದ್ಮೇಲೆ ಬಂದೇ ಇರಲಿಲ್ಲ ಗಣೇಶ ತಂದಮೇಲೆ, ಅದಕ್ಕೋಸ್ಕರ ಅವರನ್ನು ಕಳಿಸಿ ಹಾಗೆಯೇ ನಾನು ಅಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಸಂತನು ಕೂಡ ಹೊರಟರು ಅವರೂ ಡ್ಯೂಟಿಗೆ. ಇನ್ನು ತುಂಬ ಜನ ಬಂದು ಕೂತಿದ್ರು. ಇನ್ನು ಕನುಷಿ ಬಟ್ಟೆ ನೋಡಿ ಹಾಕ್ಕೊಂಡ್ಮೇಲೆ ಕೈಗೆ ಸಿಗಲಿಲ್ಲ, ಇಲ್ಲೇ ಕೆಳಗೇನೆ ಸಿಕ್ಕಿದ್ದು. ಇನ್ನು ವಚನೊಂದು ಅವಳದು ಇಬ್ಬರು ಡ್ರೆಸ್ಸು ಇವತ್ತು ಮ್ಯಾಚಿಂಗ್ ಕಲರ್ ಇವಾಗ ನೋಡ್ಕೊತಾ ಇದ್ದೀನಿ ನಾನು. ಅಲ್ಲಿ ವೀಡಿಯೋ ಮಾಡಬೇಕಾದ್ರೂ ನಾನು ಅಬ್ಸರ್ವೇ ಮಾಡಿರಲಿಲ್ಲ. ಈ ರೀತಿ ಡ್ರೆಸ್ನ ತೆಗೆಸ್ಕೊಂಡಿದ್ಲು ಕನುಷಿ. ಇನ್ನು ಪೂಜೆನೂ ಕೂಡ ನಡೀತಾಯಿತ್ತು. ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ಪ್ರಸಾದ, ಹಾಗೆಯೇ ಇನ್ನು ನೆಕ್ಸ್ಟು ಒಂದಷ್ಟು ಪ್ರೋಗ್ರಾಮ್ಗಳಿದೆ, ಅದೆಲ್ಲದೂ ನಾನು ಶೇರ್ ಮಾಡ್ತೀನಿ. ಇನ್ನು ಪೂಜೆನೂ ಆಯಿತು, ನೈವೇದ್ಯ ಪ್ರಸಾದ ಎಲ್ಲ ಮುಗೀತು. ನೋಡಿ ಈ ರೀತಿ ಡೆಕೋರೇಷನ್ ಮಾಡಿದಂಥದ್ದು. ಗಣೇಶನಿಗೆ ಬ್ಯಾಕ್ ಡ್ರಾಪ್ ಮಾಡ್ತಿದ್ರು ಇಷ್ಟು ವರ್ಷ, ಬಟ್ ಆದರೆ ಈ ಸರಿ ಫ್ರಂಟಲ್ಲಿ ಆರ್ಚ್ ರೀತಿ ಮಾಡಿದರು. ಇನ್ನೆಲ್ಲ ಪೂಜೆ ಮುಗಿಸಿದ್ದಾದ್ಮೇಲೆ ನಮ್ಮದು ಫೋಟೋ ಸೆಷನ್ ಬೇಕಲ್ವ, ಇಷ್ಟೆಲ್ಲ ರೆಡಿ ಆದಮೇಲೆ ಬೇಡವಾ? ಸೊ ಹಾಗಾಗಿ ಎಲ್ಲ ಫೋಟೋ ತೆಕ್ಕೊತಾ ಇದ್ವಿ.
ಮಕ್ಕಳು ಏಜ್ ಅವ್ರಿಗೆ ಎಲ್ರಿಗೂ ಗೇಮ್ ಆಡಿಸ್ತಾಯಿದ್ರು. ಸೊ ಕನುಷಿನೂ ಕೂಡ ಆಡ್ತಾಯಿದ್ಲು. ಅವಳು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ್ಬಿಟ್ಲು. ಅವಳಿಗೆ ಆಡ್ಬೇಕಾದ್ರೆ ಕಂಫರ್ಟಬಲ್ ಆಗಿರ್ಬೇಕು ಅಂತ ಹೇಳಿ ಚೇಂಜ್ ಮಾಡ್ಕೊಂಡ್ಬಂದು ಆಡ್ತಿದ್ಲು.
ಆಂಟಿ ಕಿ ಬೇಟಿ.
ನಮ್ಮ ಸಾನು ಡ್ರೆಸ್ಸು ಆಂಟಿ ಥರ ಆಯ್ತಂತೆ ನೋಡಿ.
ಆಂಟಿ ಕಿ ಬೇಟಿ.
ಅವಳೇ ಕೇಳಿದ್ದು ಚೂಡಿದಾರ್ ಥರ ಬೇಕು ನನಗೆ ಅಂತ.
ಆದರೆ ಈ ಥರದ್ದಲ್ಲ, ಇದೊಳ್ಳೆ ಲೈಟ್ ಎಲ್ಲ ಬರುತ್ತೆ.
ಮತ್ತು ಇನ್ನು ಶಾರ್ಟ್ ಇರಬೇಕಾಗಿತ್ತಾ?
ಶಾರ್ಟ್ ಎಲ್ಲ ಒಂದ್ ಸ್ವಲ್ಪ ಮಾಡ್ರನ್ ಆಗಿರ್ಬೇಕಪ್ಪ ಇದೊಳ್ಳೆ.
ಸಾನು ಬೇಕು ಅಂತ ಅಲ್ಲಿಂದ ತೆಗ್ಸ್ಕೊಂಡು ಬಂದ್ಬಿಟ್ಟು ಹಾಕೊಂಡ್ಮೇಲೆ ಹೆಂಗೆ ಅಂತ ಆಡ್ಕೊತಾ ಇದ್ಲು. ಇನ್ನು ಅವಳಿಗೆ ಸಿಂಪಲಾಗಿ ತೆಕ್ಕೊಟ್ಟಿದ್ದು. ಇನ್ನೇನು ಬರ್ತಡೇ ಬರುತ್ತೆ ಸಾನುಗೆ, ಸೊ ಆವಾಗ ತೆಕ್ಕೊಟ್ರಾಯ್ತು ಅಂತ ಆ ರೀತಿ ತೆಕ್ಕೊಟ್ಟಿದ್ದು. ಇನ್ನು ಅದಾದಮೇಲೆ ಮತ್ತೆ ಮಕ್ಳಿಗೆ ಆಟಗಳು ಶುರು, ಬೆಲೂನ್ನ ಬ್ಲಾಸ್ಟ್ ಮಾಡೋದು. ಅಂದರೆ ನೀವೊಂದು ಬರ್ತಡೇ ವಿಡಿಯೋ ಆಲ್ರೆಡಿ ಹಾಕಿದ್ದೆ, ಕ್ಯೂಟಾಗಿ ಆಡ್ತಾನೆ, ಹಾಗೆ ಕೋಪ ಬಂದರೆ ಅಷ್ಟೇ ಅಳ್ತಾನೆ, ಬೇಜಾರು ಮಾಡ್ಕೊಂಡ್ರೆ. ನಿಜಕ್ಕೂ ಕಾಮಿಡಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮಕ್ಕಳದೆಲ್ಲ. ಇದು ಅಂದರೆ ಬೆಲೂನ್ಸು ಜಾಸ್ತಿ ಊದಿರೋದು ಬೇಗ ಡಬ್ ಅಂದ್ಬಿಡುತ್ತೆ, ಊದೇ ಇರೋದು ಅದು ಡಬ್ಬನಲ್ಲಿ ಒಂದೊಂದು ಡಬ್ ಅಂದಾಗಲೂ ನಾವು ಒಳ್ಳೆ ಪಟಾಕಿ ಹೊಡೆದಿದ್ದು ಸೌಂಡ್ ರೀತಿ ಫೀಲ್ ಮಾಡ್ತಾಯಿದ್ವಿ. ಚೆನ್ನಾಗಿತ್ತು ಆಟಗಳು ಮಕ್ಕಳಾಡೋದು. ಇನ್ನು ನೆಕ್ಸ್ಟಿಗೆ ನಮ್ಮ ಕನುಷಿ ಇನ್ನೂ ಸಖತ್ತಾಗಿರೋ ಗೇಮು ಗೊತ್ತಾ, ಮೇಕಪ್ your mom ಅಂತ ಹೇಳಿ ಮಾಡ್ತಿದ್ರು. ತುಂಬ ಮಕ್ಕಳು ತುಂಬ ಥರ ಮಾಡಿದರು. ಇನ್ನು ಶ್ರೇಯ ಮಗ ಅದೇ ಬೆಲೂನ್ ಹೊಡಿತಿದ್ನಲ್ಲ ಫಸ್ಟಿಗೆ, ಅವನೇನೆ ನೋಡಿ ಯಾವ ರೀತಿ ಮೇಕಪ್ ಮಾಡಿದ್ದಾರೆ ಅಂತ ಒಬ್ಬೊಬ್ಬರು ಒಂದೊಂದು ರೀತಿ ಮೇಕಪ್ ಮಾಡಿದರು. ನಮ್ಮ ಕನುಷಿ ಹೇಗೆ ಮೇಕಪ್ ಮಾಡ್ತಾಳೆ ನೋಡಿವ್ರಂತೆ, ಬನ್ನಿ ಇವಾಗ ಅವಳು ಹೇಗೆ ಮಾಡ್ತಾಳೆ ಅನ್ನೋದನ್ನು ತೋರಿಸ್ತೀನಿ.
ಶ್ರೇಯಾಲ್ ಪೋಸ್. ಭಾರಿ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಇನ್ನು ಕನುಷಿ ಅವ್ರದ್ದು ಮೇಕಪ್ ಶುರು ಆಯಿತು. ಅಂದರೆ ಫಸ್ಟಿಗೆ ಶುರು ಮಾಡಿದ್ದು ಬಂದು ಅಂದರೆ ಏಜ್ ವೈಸ್ ಚಿಕ್ಕವರಿಂದ ದೊಡ್ಡವರು, ಚಿಕ್ಕವ್ರು ಫಸ್ಟ್ ಮಾಡಿದ್ದು, ಇವಾಗ ಸ್ವಲ್ಪ ದೊಡ್ಡವ್ರು ಮಾಡ್ತಾಯಿದ್ರು. ಇನ್ನು ನಮ್ಮ ಕನುಷಿ ಮಾಡ್ತಾರೆ ಮೇಕಪ್ ನೋಡಿ, ಐ ಕೆಳಗೆಲ್ಲ ಹಾಕಿ ಕ್ರೀಮ್ನ ಏನು ನೀಟಾಗಿ ಸ್ಪ್ರೆಡ್ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ನಂದಿರಲಿ ನನ್ನ ಪಕ್ಕ ಕೂತಿದ್ದಾರಲ್ಲ ಶ್ರುತಿ ಅಂತ ಹೇಳಿ ನನ್ನ ಫ್ರೆಂಡು, ಅವ್ರ ಮಗ ಫೌಂಡೇಶನ್ ಹಾಕಿ ಅವ್ರ ಅವತಾರ ಮಾಡಿದ್ದ. ನಿಜಕ್ಕೂ ಅಲ್ಲಿ ಒಬ್ಬೊಬ್ಬರು ಅಮ್ಮಂದಿರನ್ನ ನೋಡಿದಾಗ ನನ್ನ ಪರಿಸ್ಥಿತಿನೂ ನೆನಪಾಗ್ತಿತ್ತು, ಓ ನಾನು ಹೀಗೆ ಆಗ್ಬೋದೇನೋ ಅಂತ ಹೇಳಿ ಮುಂಚೆನೇ ಅನಿಸಿತ್ತು. ಇನ್ನು ನಾನು ಕೂತಿದ್ದೀನಿ. ಲೈಫಲ್ಲಿ ನಿಜಕ್ಕೂ ಯಾವ ಅಮ್ಮಂದಿರು ಇಷ್ಟೊಂದು ಚೆನ್ನಾಗಿ ಮೇಕಪ್ ಮಾಡ್ಕೊಂಡಿರೋಕ್ಕೆ ಸಾಧ್ಯ ಇಲ್ಲ. ಶಿಲೆಗಳು ಕೆತ್ತಾರಲ್ಲ ಹಂಗೆ ಕೆತ್ತುತ್ತಾ ಇದ್ರು ಕಣ್ರಿ ಮಕ್ಳುಗಳು ಅವ್ರ ಅಮ್ಮದಿರೋ ಫೇಸಲ್ಲಿ ಡೀಟೈಲಿಂಗಾಗಿ ಎಲ್ಲ ಕ್ರೀಮು ಪೌಡರು ಎಲ್ಲದೂ I shadow ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಗೊತ್ತಾ. ನಿಜಕ್ಕೂ ಸಖತ್ತಾಗಿ ಮಾಡ್ತಾಯಿದ್ರು. ಆಮೇಲೆ ಅಲ್ಲಿ ಏನಂದರೆ ಪ್ರಾಡಕ್ಟ್ ಎಷ್ಟು ಯೂಸ್ ಮಾಡಿರ್ತಾರೆ ಅನ್ನೋದು ಕೂಡ ಕೌಂಟ್ ಆಗುತ್ತೆ ಅಂತ ಹೇಳಿದರು. ಎಲ್ಲದನ್ನು ಕೈಗೆ ಕೊಟ್ಟಿದ್ವಿ. ನನಗೆ ನಮ್ಮ ಕನುಷಿ ಒಂದು ಒಂದು ವಸ್ತುಗಳನ್ನ ಕೈಲಿ ಇಟ್ಕೊಂಡಾಗ ಹಾಗೆ ಹಾರ್ಟ್ ಬೀಟ್ ಫುಲ್ ಜಾಸ್ತಿ ಆಗ್ತಿತ್ತು. ನಾನು ಏನೋ ಜಾತ್ರೆ ಮಾಡಿ ಇಡ್ತಾಳಲ್ಲ ಇವತ್ತು ಅಂತ ಹೇಳ್ಬಿಟ್ಟು. ಅಲ್ಲಿ ಹೇಳೋಂಗಿಲ್ಲ ಬಿಡೋಂಗಿಲ್ಲ, ಮಕ್ಳಿಗೆ ನಾವು ಏನೂ ಎಕ್ಸ್ಪ್ಲೈನ್ ಮಾಡೋ ಹಾಗಿಲ್ಲ. ಹಾಗೆ ಕೈನಲ್ಲಿ ಇದಾದಮೇಲೆ ಇದು ಇಲ್ಲಚ್ಚು ಮಾಡು ಅಂತ ಅದನ್ನು ಕೂಡ ಹೇಳ್ಕೊಡೋ ಹಾಗಿಲ್ವಾ. ನಾನು ಸಾಕು ಅನ್ನೋದಕ್ಕಾಗ್ತಾಯಿಲ್ಲ, ಬೇಕು ಅನ್ನೋದಕ್ಕಾಗ್ತಾಯಿಲ್ಲ, ಹಾಗಿತ್ತು ನನ್ನ ಪರಿಸ್ಥಿತಿಯಲ್ಲಿ ಕೂತ್ಕೊಂಡ್ಬಿಟ್ಟು.
ಆಚೆ ಹೋಗು, ಆಚೆ ಹೋಗು, ಅಲ್ಲಿ ನಿಲ್ಲಂಗಿಲ್ಲ, ಹೋಗು ಆಚೆ. ನಿಲ್ಲಂಗಿಲ್ಲ, ಆಚೆ ಹೋಗು, ಕವಿತಾ.
Parents,
ನೀನು ಒಬ್ಳು ಬಂದ್ರೆ ಎಲ್ಲರೂ ಬರ್ತಾರೆ, ಹೋಗು ಹೋಗು.
two minutes twenty seconds left. ನೀಟಾಗಿ ರೆಡಿ ಮಾಡಿ, ನೀಟಾಗಿ. ಟೈಮ್ ಇದೆ, ಟೈಮ್ ಇದೆ, ಟೈಮ್ ಇದೆ, ಇನ್ನ ಟೈಮ್ ಇದೆ, ಟೈಮ್ ಇದೆ. ಯಾರು ನೀಟಾಗಿ ಫಿನಿಶ್ ಕೊಡ್ತಾರೆ ಅದು ಎಲ್ಲ ಚೆಕ್ ಮಾಡುತ್ತೆ. ಯಾಕಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ದೊಡ್ಡವರಿರ್ತಾರೆ. ಫಿನಿಶಿಂಗ್ ಕೂಡ ನೋಡ್ತೀವಿ, ಫಿನಿಶಿಂಗ್ ಫಿನಿಶಿಂಗ್ ನೋಡ್ತಾ ನೋಡ್ತೀವಿ. ಫಿನಿಶಿಂಗ್ ಟಚ್ ಚೆನ್ನಾಗಿರ್ಬೇಕು. ಫಿನಿಶಿಂಗ್ ನೀಟಾಗಿ ಫಿನಿಶಿಂಗ್ ಚೆನ್ನಾಗಿ ಮಾಡ್ಬೇಕು ಎಲ್ಲರೂ. ಫಿನಿಶಿಂಗ್ ಚೆನ್ನಾಗಿ ಮಾಡಿ, ಇನ್ನು ಟೈಮ್ ಇದೆ. ಎಲ್ಲರೂ ಫಿನಿಶಿಂಗ್ ಚೆನ್ನಾಗಿ ಮಾಡ್ಬೇಕು, ಟೈಮ್ ಇದೆ. ಫಿನಿಶ್ ಚೆನ್ನಾಗಿ ಮಾಡ್ಬೇಕು. ನಿಮ್ ನಿಮ್ ಪೇರೆಂಟ್ಸ್ದು, ನಿಮ್ ಮಾಮ್ದು ಫೇಸ್ ನೋಡಿ, ಅವ್ರ ಮೇಕಪ್ ಆದಾಗ ಹೆಂಗಿರ್ತಾರೆ, ನೀವ್ ಯಾವ ತರ ಮಾಡಿದೀರ ಅಂತ ನೋಡ್ಕೊಂಡ್ಬಿಟ್ಟು ಮಾಡಿ, ಓಕೆನಾ?
ಎಲ್ಲ ಗೊತ್ತು ಅವಳಿಗೆ.
ಹಲೋ, ಫಿನಿಶಿಂಗ್ ಚೆನ್ನಾಗಿ ಬರ್ಬೇಕು. ನಿಮ್ ನಿಮ್ ಮಾಮ್ದು ಫೇಸ್ ನೋಡಿ, ಫಿನಿಶ್ ಯಾವ ತರ ಮಾಡಿದೀರ ನೋಡ್ತಾ ಇರ್ಬೇಕು, ಓಕೆನಾ? ಹಲೋ,
ಏಕೆ ಆಂಟಿ ಮಾಡಕ್ ಹೇಳಿದ್ರು.
ಸ್ಟಾಪ್ ಸ್ಟಾಪ್. ಮಕ್ಕಳಷ್ಟೇ ಬೇರೆ ಕಡೆ ಹೋಗಿ, ಮಕ್ಕಳಷ್ಟೇ ಬೇರೆ ಕಡೆ ಹೋಗಿ, ಪೇರೆಂಟ್ಸ್ ಇಲ್ಲೇ ರೀ.
ಮೇಕಪ್ ಕಂಪ್ಲೀಟ್ ಆಗಿದೆ ನೋಡಿ. ಶ್ರುತಿ ಅವಸ್ಥೆ ನೋಡಿ ನಕ್ಕಿದ್ದೆ ನಕ್ಕಿದ್ದೆ. ಇನ್ನು ಇವ್ರ ಮಗಳು ಫುಲ್ ಲಿಪ್ಸ್ಟಿಕ್ ಹಾಕ್ಬಿಟ್ಟು ಅಮ್ಮಮ್ಮ ಅಂದ್ರೆ ಸ್ಟಿಕ್ ಆಗಬೇಕು ಹಂಗೆ ಮಾಡಿ ಇಟ್ಟ ಇಟ್ಟಿದ್ದು. ಇನ್ನು ಫೌಂಡೇಶನ್ ನಾನೇ ಕೊಡಲಿಲ್ಲಪ್ಪ, ಇನ್ನು ಇದೇ ರೀತಿ ಆಗುತ್ತೆ, ಫೌಂಡೇಶನ್ ಬ್ಲೆಂಡ್ ಮಾಡೋಕ್ಕೆ ಬರಲ್ಲ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಡೈಲಿ ಕ್ರೀಮ್ ಕೈ ಕೊಟ್ಟಿದ್ದೆ. ಇನ್ನು ಇವತ್ತು ತುಂಬ ಸ್ಮಾರ್ಟಾಗಿ ಕಾಣಿಸ್ತಾ ಇದ್ದೀನಲ್ವ ನಿಮಗೆಲ್ರಿಗೂ ಕನುಷಿ ಮಾಡಿರೋ ಮೇಕಪ್ನಲ್ಲಿ ಅಂತ ಅನಿಸ್ತಿದೆ ನನಗೇನೋ, ನೀವು ಕಮೆಂಟ್ ಮಾಡಿ ತಿಳಿಸಿ. ಅದಾದಮೇಲೆ ಇನ್ನು ಮತ್ತೆ ಬೇರೆ ಗೇಮ್ಗಳನ್ನ ಸ್ಟಾರ್ಟ್ ಮಾಡಿಕೊಂಡ್ರು. ಫುಲ್ ಗೇಮ್ ಮಕ್ಕಳಿಗೆಲ್ಲ ಫುಲ್ ಎಂಜಾಯ್ಮೆಂಟ್. ಎಕ್ಸಾಮ್ ಹತ್ರ ಇದ್ರೂ ಅದ್ರ ಬಗ್ಗೆ ಚಿಂತೆನೇ ಇಲ್ಲದೆ ಎಲ್ಲ ಮಕ್ಕಳು ಆಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡು ಸೂಪರಾಗಿ ಆಡ್ತಾಯಿದ್ರು. ಇನ್ನು ಲೆಮನಿಂದ ಸ್ಪೂನ್ ಆಡಿಸ್ತಾಯಿದ್ರು, ಕನುಷಿನೂ ಆಡಿದ್ಲು. ಬಟ್ ಕನುಷಿ ಗೆಲ್ಲಿಲ್ಲ, ಅವಳಿಗೆ ಬೇಜಾರು. ಗೆಲ್ಲಿಲ್ಲ ಅಂದರೆ ಅಳಕ್ಕೆ ಶುರು ಮಾಡ್ತಾಳೆ ಅವಳ. ಸ್ವಲ್ಪ ಹೊತ್ತು ಹತ್ಲು ಗೆಲ್ಲಿಲ್ಲ ಅಂತ ಹೇಳ್ಬಿಟ್ಟು ಫಾಸ್ಟಾಗಿ ಹೋಗಲಿಲ್ಲ, ಲೆಮನ್ ಬಿದ್ದೋಗ್ಬಿಡುತ್ತೆ ಅಂದ್ಬಿಟ್ಟು ಸ್ಲೋ ಮಾಡ್ಕೊಂಡು ಹೋಗಿ ಸೊ ಸೋತ್ಲು, ಏನು ಮಾಡೋಕ್ಕಾಗಲ್ಲ. ಗೇಮ್ ಅಂದರೆ ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ ಅಷ್ಟೇ. ಸೋಲೋದು ಗೆಲ್ಲೋದು ನಾವೇನು ಹೀಗೆ ಇರಬೇಕು ಅಂತ ಹೇಳ್ಕೊಟ್ಟಿಲ್ಲ. ಅತ್ಲು ಸುಮ್ಮನೆ ಆದ್ಲ ಅವಳೇನೆ.
ಇವಾಗ ಮತ್ತೆ ರೆಡಿಯಾಗಿ ನಿಂತಿದ್ದೀನಿ. ಇದು ನಾರ್ಮಲಾಗಿ ಅಂದರೆ ಚಿಕ್ಕಪೇಟೆಗೆ ಹಾಕೊಂಡು ಹೋಗಿದ್ನಲ್ವ, ಅದೊಂದೇ ಸರಿ ಹಾಕಿರೋ ಡ್ರೆಸ್ ಇದು. ತೊಗೊಂಡ್ಮೇಲೆ ಚಿಕ್ಕಪೇಟೆಗೆ ಒಂದೇ ಸರಿ ಹಾಕಿದ್ದೀನಿ, ನಾನು ಹಾಕಿಲ್ಲ. ಈ ಡ್ರೆಸ್ನ ಹಾಕೊಂಡು ರೆಡಿಯಾಗಿದ್ದೀನಿ. ಇನ್ನೊಂದು ದೇವ್ರ ಮನೆಯಲ್ಲೂ ದೀಪ ಹಚ್ಚಿದಾಗಿದೆ, ಸಂಜೆ ದೀಪ. ಟೈಮು ಏಳು ಗಂಟೆ ಟೈಮ್ ಇವಾಗ. ಇವಾಗ ಮತ್ತೆ ರೆಡಿಯಾಗಿ ನಿಂತಿದ್ದೀನಿ, ಅಂದರೆ ಮತ್ತೆ ಬೇಸ್ಮೆಂಟ್ಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಮಕ್ಕಳೆಲ್ಲ ಅಲ್ಲೇ ಇದ್ದಾರೆ. ಬೆಳಗ್ಗೆಯಿಂದ ಗೇಮು ಗೇಮು, ನಾನು ಅಲ್ಲೇ ಇದ್ದೀನಿ, ಬಟ್ ನನಗೆ ಇರೋಕ್ಕಾಗ್ತಾಯಿಲ್ಲ. ಬಟ್ ಅಲ್ಲಿರೋರು ಬಾ ಬಾ ಅಂತ ಕರೀತಾನೆ ಇದ್ರು. ಹೋಗಿ ಹೋಗಿ ಕೂತಿದ್ದು ಬಂದಿದ್ದಾಯಿತು. ಇವಾಗ ಮತ್ತೆ ರೆಡಿ ಆಗ್ತಾಯಿದೆ, ರೆಡಿಯಾಗಿದ್ದೀನಿ. ಬೆಳಗ್ಗೆಯಿಂದ ಆಲ್ರೆಡಿ ಇದು ಮೂರನೇ ಡ್ರೆಸ್ಸು, ಆದರೆ ಚೇಂಜ್ ಮಾಡಿರೋದು ನಾಲ್ಕನೇ ಸರಿ. ಫಸ್ಟಿಗೆ ನಾರ್ಮಲ್ ಅದೇ ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡಿದ್ದೆ ಬೆಳಗ್ಗೆ ಎದ್ದ ತಕ್ಷಣ ರಂಗೋಲಿ ಹಾಕಿ ಬಂದಾಗ. ಅದಾದಮೇಲೆ ಮತ್ತೆ ಸ್ಯಾರಿ, ಸ್ಯಾರಿ ಆದಮೇಲೆ ಮತ್ತೆ ಅದೇ ಬ್ಲ್ಯಾಕ್ ಡ್ರೆಸ್ ಹಾಕೊಂಡೆ. ನಾನು ಮತ್ತೆ ಬ್ಲ್ಯಾಕ್ ಡ್ರೆಸ್ ಹಾಕೊಂಡಿದ್ದೀನಿ, ಕೆಲವೊಬ್ಬರು ಬೇರೆ ಡ್ರೆಸ್ ಹಾಕೊಂಡಿರ್ತಾರೆ, ನಾನು <laughs> ಬ್ಲ್ಯಾಕ್ ಡ್ರೆಸ್ನೇ ಹಾಕೊಂಡೆ. ಮತ್ತು ಇವಾಗ ಅದೇ ಡ್ರೆಸ್ಸಲ್ಲೇ ಹೋಗೋಣ ಅಂದ್ಕೊಂಡೆ, ಬಿಟ್ಟಾದ್ರೆ ಎಲ್ಲರೂ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿರ್ತಾರೆ, ನಾನು ಒಬ್ಳು ಯಾವ ಥರದಲ್ಲಿ ಹೋಗೋದು ಬೇಕಾ ಅಂತ ಹೇಳ್ಬಿಟ್ಟು ಈ ಡ್ರೆಸ್ನ ಹಾಕೊಂಡಿರೋ ಅಂಥದ್ದು. ಇನ್ನು ಕಿಚನೆಲ್ಲ ಕ್ಲೀನ್ ಮಾಡಿ ಮುಗಿಸಿದ್ದೀನಿ. ರೈಸ್ ಮಾಡ್ಬೇಕಷ್ಟೇ, ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ, ರೈಸ್ ಮಾಡ್ಕೊಳ್ಬೇಕು. ಇವಾಗ ಏನಿದೆ ಅಂದರೆ ಫುಡ್ ಫೆಸ್ಟ್ ಅಂತ, ಹ್ಞೂ ಫುಡ್ ಫೆಸ್ಟೇ, ಫುಡ್ ಸ್ಟಾಲ್ಸ್ಗಳನ್ನ ಹಾಕೊತಾರೆ. ಕಳ್ದ ಸರಿ ನಾನು ಪಾನಿಪುರಿ ಸ್ಟಾಲ್ನ ಹಾಕಿದ್ದೆ. ನಾನು ಎಷ್ಟು ಫೈವ್ ಹಂಡ್ರೆಡ್ ಖರ್ಚು ಮಾಡಿ ತೌಸಂಡ್ ಸೆವೆನ್ ಹಂಡ್ರೆಡ್ ಆಗಿತ್ತು, ಅಂದರೆ thousand two hundred rupees profit ಆಗಿತ್ತು ನನಗೆ ಅದರಲ್ಲಿ. ಆ ರೀತಿ ಪಾನಿಪುರಿ ಮಾಡಿದೆ. ಈ ಸರಿ ನಾವು ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ಬೇರೆ ಯಾರೋ ಬಂದುಬಿಟ್ಟು ನಾನು ಪಾನಿಪುರಿ ಹಾಕ್ತಾಯಿದ್ದೀನಿ, ನೀವೇನು ಮಾಡ್ತೀರಾ ಅಂದರು. ನೀವು ಹಾಕ್ತೀರಿ ಅಂದರೆ ನಾನು ಮಾಡಲ್ಲ, ನೀವು ಮಾಡಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಬಟ್ ಆದರೆ ಇದ್ದವರೆಲ್ಲ ಅವ್ರು ಮಾಡಿದ್ರೆ ಪರವಾಗಿಲ್ಲ, ನೀನು ಮಾಡಬೇಡ ಅಂತ ಹೇಳಿದ್ರು. ಸಂತು ಕೇಳಿದೆ, ಬೇಡ ಒಬ್ಬರು ಮಾಡಬೇಕಾದ್ರೂ ನಾವು ಮಾಡೋದು ಅದನ್ನೇ ಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ಫುಡ್ ಸ್ಟಾಲೇ ಬೇಡ ಈ ಸರಿ ಅಂತ ಹೇಳ್ಬಿಟ್ಟು, ನಂಗೆ ಹುಷಾರಿಲ್ಲದೆ ಇರೋದ್ರಿಂದ ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ನೆಕ್ಸ್ಟ್ ವರ್ಷ ನೋಡೋಣ, ಮತ್ತೆ ಹಾಕ್ತೀನಿ ಏನಾದರೂ. ಇವಾಗ ಅದೇ ಚುರ್ಮುರಿ ಹಾಕು ಅಂತ ಹೇಳಿದ್ರು. ನಂಗೆ ಕಂಫರ್ಟೇಬಲ್ ಪಾನಿಪುರಿ ಸಿಕ್ಕಾಪಟ್ಟೆ ಇಷ್ಟ, ಎಲ್ರಿಗೂ ಇಷ್ಟ ಆಗೋದು ಅದೇ, ನಂಗೆ ಎಲ್ರಿಗೂ ಇಷ್ಟ ಆಗೋದನ್ನು ಕೊಡೋದಕ್ಕೆ ಇಷ್ಟ ಆದ್ಬಿಟ್ಬಿಟ್ಟು ಬೇರೆ ಬೇರೆ ಎಲ್ಲ ಮಾಡೋಕ್ಕೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಸರಿ ಡ್ರಾಪ್ ಮಾಡಿದ್ದೀನಿ ಆ ವಿಚಾರನ. ನೆಕ್ಸ್ಟ್ ಟೈಮು ಸ್ಟಾಲ್ ಮಾಡ್ತೀನಿ. ನೆಗೆ ಕಳ್ಸರಿ ಮಾಡಿದಾಗ ಹೆಂಗಿತ್ತು ಗೊತ್ತಾ ಪಾನಿಪುರಿ, ಒಂದು ಪ್ಲೇಟ್ ತೊಗೊಂಡೋದವರು ನೆಕ್ಸ್ಟ್ ಟೈಮ್ ಬಂದು ಎರಡೆರಡು ಮೂರು ಮೂರು ಪ್ಲೇಟ್ ತೊಗೊಂಡು ತಿಂದಿದ್ರು, ಅಷ್ಟು ಇಷ್ಟಪಟ್ಟಿದ್ರು. ಸೊ ಹಾಗಾಗಿ ಈ ಸರಿನೂ ಕೇಳಿದ್ರು, ಬಟ್ ಆಗಲಿಲ್ಲ. ಓಕೆ, it's okay, next ವರ್ಷ ನೋಡೋಣ, ಒಳ್ಳೆ ಸ್ಟಾಲ್ ಹಾಕ್ತೀನಿ. ಒಳ್ಳೆ ಸ್ಟಾಲ್ ಅಲ್ಲ, ಒಳ್ಳೆ ಬಿಸ್ನೆಸ್ ಮಾಡ್ತೀನಿ ನಾನು. ಸೊ ಇವಾಗ ಬನ್ನಿ, ಇವಾಗ ಏನೇನು ಸ್ಟಾಲ್ ಹಾಕಿದ್ರೆ ಏನೇನು ಸಿಗುತ್ತೆ, ಟೇಸ್ಟ್ ಯಾವ್ದು ಚೆನ್ನಾಗಿದೆ, ಟೇಸ್ಟ್ ಯಾವ್ದು ಚೆನ್ನಾಗಿಲ್ಲ ನೋಡ್ಕೊಂಡು ತಿನ್ಕೊಂಡು ಬರೋಣ. ಅದಕ್ಕೋಸ್ಕರನೇ ಕಾಸು ಇಟ್ಕೊಂಡು ಬಿಟ್ಟಿರ್ತೀವಿ ಗೊತ್ತಾ. ಕಳ್ಸರಿ ನಾನು ಏನೂ ತಿನ್ನೋದಕ್ಕಾಗಿರಲಿಲ್ಲ, ನಾನು ಸ್ಟಾಲ್ ಹಾಕ್ಬಿಟ್ಟು ನಾನೇ ಬಿಸಿ ಆಗಿಬಿಟ್ಟಿದ್ದೆ. ಲಾಸ್ಟಲ್ಲಿ ಖಾಲಿಯಾಗಿದ್ದು ನಂದೇ, ಜನ ಅಷ್ಟು ಕೊನೆಗಂಟೆ ಇದ್ದಿದ್ದು ನನ್ನ ಸ್ಟಾಲಲ್ಲೇ, ನನಗೆ ಏನೂ ತಿನ್ನೋಕ್ಕೆ ಟೈಮ್ ಸಿಗಲಿಲ್ಲ. ಸೊ ಹಾಗಾಗಿ ಈ ಸರಿ ಬರೀ ತಿನ್ನೋ ಕೆಲಸ ಮಾಡೋಣ, ಬೇರೆ ಏನು ಬೇಡ ಅಂತ ಅಂದ್ಬಿಟ್ಟು ಇವಾಗ ವರ್ಷ ಸ್ಟಾಲ್ನ ಕ್ಯಾನ್ಸಲ್ ಮಾಡಿದ್ದೀವಿ. ಸೊ ಬನ್ನಿ ಇವಾಗ ಹೋಗೋಣ. ಸಾನುನೂ ಕೆಳಗೆ ಹೋಗಿದ್ದಾಳೆ, ಕನುಷಿನೂ ಕೆಳಗೆ ಹೋಗಿದ್ದಾಳೆ. ನಾನು ನಿಜಕ್ಕೂ ಇವತ್ತು ಅವ್ರಿಬ್ರು ಹಿಡಿದು ಹಿಡಿದು ವೀಡಿಯೋ ಮಾಡೋಕ್ಕೂ ಆಗಲ್ಲ, ಹಂಗಾಗ್ಬಿಟ್ಟವ್ರೆ. ಎಲ್ಲೇ ಇದ್ದೀರಾ? ಹಾಂ ಬರ್ತೀನಿ ಅಷ್ಟೇ. ನಮ್ಮ ಸಾನು ನಂದು ಜೀನ್ಸ್ದು ಟಿ ಶರ್ಟ್ ಹಾಕೊಳ್ಳ, ನಾನು ಇದುವರೆಗೂ ಒಂದು ಸರಿನೂ ಹಾಕೊಳ್ಳಿಲ್ಲ, ತೊಗೊಂಡೋಳು. ಅವಳು ಹಾಕೊಂಡು ಹೋಗಿದ್ದಾಳೆ. ಮಮ್ಮಿ ನಾನು ಹಾಕೊಂತೀನಿ ಅಲ್ಲೇ ಕನು ಸಾನು ಬೇಡ ಕಣೆ, ಇನ್ನು ನೋಡಿದ್ರು ನೆಕ್ಸ್ಟು ನಾನು ಮಗಳು ಬಟ್ಟೆ ಹಾಕೊಂಡವ್ರೆ ಅಂತ ಕಡೆ ಬೇಡ ಅಂದ್ರೂ mummy mummy please mummy please ಅಂತ ಹೇಳಿ ನಂದೇ ಟಿ ಶರ್ಟ್ನ ಹಾಕೊಂಡೋಗಿದ್ದಾಳೆ. ಬನ್ನಿ ಅವಳು ತೋರಿಸ್ತೀನಿ, ಕೆಳಗಿರ್ತಾರೆ ಎಲ್ಲರೂ. ಇವಾಗ ಹೋಗೋಣ ಬನ್ನಿ.
ಇನ್ನು ಫಸ್ಟಿಗೆ ಇಲ್ಲಿ ಸ್ಪೆಷಲ್ ಬೇಲ್ಪುರಿ, ಅಂದರೆ ಸಾಲಾಗಿ ಒಂದೊಂದೇ ಇದ್ವು. ಫಸ್ಟಿಗೆ ಇದು ಸಿಕ್ತು. ಇನ್ನು ಇಲ್ಲಿ ಬಂದು ಇವರು ರಂಗೋಲಿಗೆ ಕಲರ್ ಹಾಕ್ತೇನೆ, ರಂಗೋಲಿ ಹಾಕಿದ್ದು ರಾಧಾ ಮೇಡಮ್ ಅವರು ಇವರೇನೆ, ಇವರೇ ಆ ರಂಗೋಲಿ ಹಾಕಿದ್ದು. ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ, ಏನಾದರೂ ಆಗಲಿ ಅಂತ ಹೇಳ್ಬಿಟ್ಟು ರಂಗೋಲಿ ಹಾಕಿದ್ರು. ಇನ್ನು ಅದಾದಮೇಲೆ ಕಾಬೂಲ್ ಕಡಲೆಕಾಳು ಅಲ್ಲಿ ಕುಕುಂಬರ್ಗಿಟ್ಟು ಬೋಟ್ ಥರ ಏನೋ ಹಾ ಮಾಡಿಕೊಟ್ಟಿದ್ರು, ಅದು ಒಂದು ಸಲಾಡು ಮತ್ತು ವಡಾಪಾವು, ಜೊತೆಗೆ ಏನು ನಮ್ಮಲ್ಲಿ ಮಾಡೋ ಥರ ಮಸಾಲ ವಡೆ, ಹಾಗೆಯೇ ಮೆಣಸಿನ್ಕಾಯಿ ಬಜ್ಜಿ. ಪ್ರೈಸು ಅವ್ರವ್ರ ತಕ್ಕನಾಗಿ ಇಟ್ಕೊತಾರೆ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ತಿನ್ನೋರು ಇಷ್ಟ ಇರೋರು ತಿನ್ಬೋದು. ಇನ್ನು ಇಲ್ಲಿ ದೋಕ್ಲಾ ಬರುತ್ತಲ್ಲ ಅದನ್ನು ಇಟ್ಟಿದ್ರು, ಬಟ್ ಆದರೆ ಅದ್ರ ಟೇಸ್ಟ್ ನಾವು ನೋಡಲಿಲ್ಲ, ನಮ್ಗೆ ಅಷ್ಟು ಇಷ್ಟ ಆಗಲ್ಲ ಅದು. ಸೊ ಹಾಗಾಗಿ ಇನ್ನು ಅದಾದಮೇಲೆ ಕಪ್ ಕೇಕ್ಸ್ಗಳು ತುಂಬ ವೆರೈಟೀಸ್ ಇರುತ್ತೆ, ಯಾರು ಯಾವುದನ್ನು ಬೇಕಾದರೂ ತೊಗೊಂಡು ತಿನ್ಬೋದು. ಸೊ ನಮ್ಮ ಮಕ್ಕಳು ಫಸ್ಟ್ ಹೋಗಿದ್ದೆ ಕಪ್ ಕೇಕ್ ಹತ್ರ. ಇನ್ನು ಗೋಲಿ ಬಜೆ ತುಂಬ ವೆರೈಟಿ ಇತ್ತು, ಬಟ್ ಆದರೆ ಎಲ್ಲದನ್ನು ವೀಡಿಯೋ ಮಾಡೇ ಇಲ್ಲ ಅಷ್ಟು ರೆಷ್ಟು ತೊಗೊಂಡು ತಿನ್ನೋದಕ್ಕೆ. ಹಾಗಾಗಿ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ರು ಅಷ್ಟೇ. ಇನ್ನು ಅದಾದಮೇಲೆ ಎಲ್ಲ ಮುಗೀತು, ಫುಡ್ ಸ್ಟಾಲ್ದೆಲ್ಲ ತಿಂದು ಗಿಂದು ಎಲ್ಲ ಮುಗ್ದಿದ್ದಾದಮೇಲೆ ಹೂಗಳಿದ್ವು ಒಂದಷ್ಟು, ಹಾಗೆಯೇ ಅದನ್ನು ಕಟ್ತಾಯಿದ್ವಿ ನಾಳೆ ಬೆಳಗ್ಗೆ ಅಂತ ಹೇಳ್ಬಿಟ್ಟು. ಇನ್ನು ಒಂದು ಅಷ್ಟು ಜನ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡೋಣ ಅಂತ ಡ್ಯಾನ್ಸ್ ಮಾಡ್ತಾಯಿದ್ರು. ಯೂಶ್ವಲಿ ಗಣೇಶ ಬಿಟ್ಟಿದ್ದ ದಿನ ಈ ರೀತಿ ಡ್ಯಾನ್ಸ್ ಮಾಡ್ತಿದ್ವಿ, ಬಟ್ ಇವತ್ತು ಫುಡ್ ಸ್ಟಾಲು, ಕಳ್ಸರಿನೂ ಫುಡ್ ಸ್ಟಾಲ್ ಇದ್ದಾಗಲೇ, ಅಂದರೆ ಬೇರೆ ದಿನ ಇರ್ತಿತ್ತು, ಹಬ್ಬದ ದಿನ ಇರ್ತಾ ಇರಲಿಲ್ಲ. ನೀನು ಇವತ್ತು ಇವತ್ತೇ ಡ್ಯಾನ್ಸ್ ಶುರು ಮಾಡ್ಕೊಂಡಿರೋದು. ಇನ್ನು ಹಾಡ್ಕೊಂಡು ಕುಣ್ಕೊಂಡಿದ್ವಿ. ಮತ್ತೆ ಮತ್ತೆ ಇನ್ನೊಂದು ಸರಿ ಈ ಜೇನದನಿಯೊಳೆ ಸಾಂಗ್ ಹಾಕಿದ್ವಿ. ಎಲ್ರಿಗೂ ಒಂಥರ ಹೆಂಗಾಗ್ಬಿಟ್ಟೈತೆ ಅಂದರೆ ಸಿಕ್ಕಾಪಟ್ಟೆ ಫೇವ್ರೇಟ್ ಆಗ್ಬಿಟ್ಟೈತೆ. ಫೇವ್ರೇಟ್ ಅನ್ನೋದಕ್ಕಿಂತ ಫೀವರ್ ಆಗ್ಬಿಟ್ಟೈತೆ, ಅದು ಒಂಥರ ಜ್ವರ ಇದ್ದಂಗೆ ಆಗ್ಬಿಟ್ಟೈತೆ. ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆ ಸಾಂಗ್, ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಸರಿ ಆ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ವಿ. ಇನ್ನು ಇವತ್ತು ಏನೇನಾದರೂ ಅಡುಗೆ ಮಾಡೋಣ ಅಂದ್ಕೊಂಡೆ, ಏನೇನಾದರೂ ಅಲ್ಲ, ಹೀರೆಕಾಯಿ ಬಜ್ಜಿ ಮಾಡೋಣ, ಬೀನ್ಸ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ಕವಿತವರು ಅಯ್ಯ ಬನ್ನಿ ಏನು ತಿನ್ನೋದಕ್ಕೆ ಹಬ್ಬ, ಎಲ್ಲರೂ ಕೂತ್ಕೊಂಡು ಮಜಾ ಮಾಡೋಣ ಅಂದ್ಕೊಂಡು ಸಿಗೋದೇ ಅಪರೂಪ ಈ ಥರ ದಿನಗಳು. ಎಲ್ಲ ದಿನವೂ ನಾವೇನು ಈ ರೀತಿಯೇ ಇರೋದಿಲ್ಲ. ಸೊ ಹಾಗಾಗಿ ಇವತ್ತು ಅಡುಗೆ ಬೇಡ, ನಾಳೆ ಸ್ಪೆಷಲ್ ಊಟ ಇಲ್ಲೇ ಇರುತ್ತೆ ಏನೇನು ಅಂತ ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ನಾಳೆ ಹೆಂಗಿದ್ರು ತಿಂತೀವಿ, ಯಾಕೆ ಇವತ್ತೇ ಟೆನ್ಷನ್ ಮಾಡ್ಕೊತೀರಾ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಅವರು ನಾನು ಇಬ್ಬರೂ ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ವಿ. ಇನ್ನು ಕಳೆದ ವರ್ಷ ಇವನ್ನ ತೋರಿಸಿದ್ದೆ ರಜತ್ ಅಂತ ಹೇಳ್ಬಿಟ್ಟು ತಬಲ ಬಾರಿಸಿದ್ದ. ಬಟ್ ಕವಿತವ್ರು ಬಂದ್ಬಿಟ್ಟು ಅವನು ನಾಚ್ಕೊಳ್ಳಲ್ಲ ಡ್ಯಾನ್ಸ್ ಮಾಡೋಕತ್ರ ಎಲ್ಲ, ಸೊ ಸುಮ್ಮನೆ ಇರ್ತಾನೆ, ತಂದುಬಿಟ್ರೆ ಮಾಡ್ತಾನೆ. ಸೊ ಅದಕ್ಕೋಸ್ಕರ ಕವಿತವರು ಕರ್ಕೊಂಡು ಬಂದುಬಿಟ್ರು. ಇನ್ನು ಅದಾದಮೇಲೆ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಇನ್ನು ಇದು ಲಾಸ್ಟ್ ಮುಗಿಸಿ ಹೋಗ್ಬಿಡೋಣ, ಇನ್ನು ಬೆಳಗ್ಗೆ ಮತ್ತೆ ಬರಬೇಕು ಪೂಜೆಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ಅಂದ್ಕೊಂಡು ಇನ್ನು ಲಾಸ್ಟ್ ಫೈನಲ್ ಇದು ಒಂದು ಮಾಡಿ ಮುಗಿಸಿ ಬಂದ್ವಿ.
ಹಂಗಲ್ಲ.